ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಸ್ಪೆಷಲ್ ಆದಂಥ Masala Chitranna ಮಾಡೋದನ್ನು ನೋಡೋಣ್ರಿ. ಈ ಒಂದು ರೆಸಿಪಿ ಲಂಚ್ ಬಾಕ್ಸಿಗೆ ಅಂಕರು ಸೂಪರ್ ಆಗಿರ್ತೈತೆ ನೋಡ್ರಿ. ಇದು ಬಾಕ್ಸಿಗೆ ತೊಗೊಂಡು ಹೋಗಕ್ಕೆ ಅಂಕರೂ ಭಾಳ ಟೇಸ್ಟಿಯಾಗಿರ್ತೈತಿ. ಭಾಳ ಮಸಾಲನೂ ಕೂಡ ಹಾಕಿ ಮಾಡಿಲ್ರಿ ಇದು, ಮತ್ತು ರುಚಿನೂ ಅಷ್ಟು ರುಚಿಯಾಗಿರ್ತೈತಿ. ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಬರ್ರಿ ಇವಾಗ ಚಿತ್ರಾನ್ನ ಯಾವ ರೀತಿ ಮಾಡೋದಂತ ನೋಡ್ಕೊತ ಹೋಗೋಣ. ಇವಾಗ ನೋಡಿರಿ, ಒಂದು ಸಣ್ಣ ಜಾರ್ ತೊಗೊಂಡಿನಿ. ತೊಗೊಂಡದಕ್ಕೆ ಒಂದು ಚಮಚ ಜೀರಿಗೆ ಹಾಕ್ಕೊಂಡು ನೋಡ್ರಿ. ಇಲ್ಲಿಗ ಜೀರಿಗೆ ಹಾಕೊಂಡ ನಂತರ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂತೆ ನೋಡಿರಿ ಖಾರಕ್ಕೆ. ಒಂದು ಎಸಳು ಕರಿಬೇವನ್ನು ಕೂಡ ಹಾಕ್ಕೊಂಡು ನೋಡಿರಿ. ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ರು ನಡಿತೈತಿ. ಇವಾಗ ಹುಣಸೆಹಣ್ಣು ಹಾಕ್ಕೊಂತೇನೆ ನೋಡಿರಿ. ಹುಣಸೆಹಣ್ಣ ಮೊದಲೇನ ನೆನೆಸ್ಕೊಂಡು ಇಟ್ಕೊಂಡಿದ್ನಿ ರೀ, ಅದನ್ನು ಹಾಕ್ಕೊಂಡು ನಾನೀಗ. ಇವಾಗ ಹುಣಸೆಹಣ್ಣು ಹಾಕಿದ್ರಿಂದ ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಕೊಡ್ತೈತೆ ಅದು. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನೋಡಿರಿ. ಇವಾಗ ಇವಾಗ ಕಾಯಿ ತುರಿ ಹಾಕ್ಕೊಂತೇನೆ ನೋಡಿರಿ. ಒಂದು ಬಟ್ಲ ಆಗೋಷ್ಟು ನಾನು ಕಾಯಿ ತುರಿನ ಮೊದಲೇ ತುರ್ಕೊಂಡು ಇಟ್ಕೊಂಡಿದ್ನಿ, ಅದನ್ನ ಹಾಕ್ಕೊಂಡೆ. ಮತ್ತು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂತೇನೆ ರೀ. ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡು ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೋಡಿರಿ. ಇವಾಗ ನೋಡಿರಿ, ಸ್ವಲ್ಪ ನೀರನ್ನು ಹಾಕಿದಾಗ ಸಣ್ಣಗೆ ರುಬ್ಕೊಂಬಿಡೋಣ್ರಿ. ಇವಾಗ ಇವಾಗ ನೋಡಿರಿ, ಸಣ್ಣಗೆ ರುಬ್ಕೊಂಡಿದ್ದು ಆಯ್ತು. ಇವಾಗ ಈಗ ಮಸಾಲನೂ ಕೂಡ ಸಿಂಪಲ್ ಆದಂಥ ಸ್ಪೆಷಲ್ ಆದಂಥ ಮಸಾಲ ರೆಡಿ ಆಯ್ತು. ಬರ್ರಿ ಇವಾಗ ಒಗ್ಗರಣೆ ಹಾಕ್ಕೊಂಡು ಇನ್ನು ಸೈಡಿಗೆ ಇಟ್ಕೊಂಬಿಡೋಣ. ಈಗ ಒಂದು ಬಾಳಿಗೆ ಇಟ್ಕೊಳೋಣ್ರಿ. ಬಾಳಿಗೆ ಇಟ್ಕೊಂಡು ಈಗ ಎಣ್ಣೆ ಹಾಕೋಣ. ಸ್ವಲ್ಪ ಎಣ್ಣೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಹೆಚ್ಚಿಗೆನೇ ಬೇಕಾಗ್ತೈತೆ ನೋಡಿರಿ. ಇವಾಗ ಸ್ವಲ್ಪ ಶೇಂಗಾ ಕಾಳು ಹಾಕ್ಕೊಂತೇನೆ ನೋಡಿರಿ. ಶೇಂಗಾ ಕಾಳು ನೀವು ಸ್ವಲ್ಪ ಹೆಚ್ಚಿಗೆನೂ ಹಾಕ್ಕೋಬೋದು, ಕಡಿಮೆನೂ ಹಾಕ್ಕೋಬೋದು. ನಿಮ್ಮ ಇಷ್ಟದ ಪ್ರಕಾರ ನೀವು ಹಾಕ್ಕೋಬೋದು ನೋಡಿರಿ ಶೇಂಗಾ ಕಾಳನ್ನು. ಈಗ ಸ್ವಲ್ಪ ಹುರ್ಕೋಬೇಕು ರೀ ಅದನ್ನ ಶೇಂಗಾ ಕಾಳನ್ನು. ಇವಾಗ ಸ್ವಲ್ಪ ಗೋಡಂಬಿ ಹಾಕ್ಕೊಂತೇನೆ ನೋಡಿರಿ. ಅದು ಕೂಡ ಗೋಡಂಬಿ ಹಾಕಿದ ನಂತರ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು. ಹೀಗಾಗಿ ಸಣ್ಣ ನುರಿಯಾಗ ಶೇಂಗಾ ಕಾಳು ಮತ್ತು ಗೋಡಂಬಿಯನ್ನು ನೀಟಾಗಿ ಹುರ್ಕೊಂಬಿಡೋಣ್ರಿ. ಇವಾಗ ನೋಡಿರಿ, ಹುರ್ಕೊಂಡಿದ್ದು ಆಯ್ತು. ಇವಾಗ ಗೋಡಂಬಿ ಮತ್ತು ಶೇಂಗಾ ಕಾಳನ್ನು ಈಗ ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ. ಒಂದು ಬಟ್ಲಕ್ಕೆ ಹಾಕ್ಕೊಂಡು ಸೈಡಿಗೆ ಇಟ್ಕೊಂಬಿಡೋಣ. ಇದಕ್ಕಂತ ಸಾಫ್ಟ್ ಆಗಿಬಿಡ್ತೈತೆ ರೀ. ಹಂಗೆ ಒಗ್ಗರಣೆಗೆ ಹಾಕೊಂಬಿಟ್ರೆ ಇದನ್ನ ಇದನ್ನ ಆಮೇಲೆ ಹಾಕ್ಕೊಳೋಣ್ರಿ. ಇದನ್ನ ಎಲ್ಲ ರೆಡಿ ಆದಮೇಲೆ ಹಾಕೋಕೆ ಬೇಕಾಗ್ತೈತಿ. ಸೈಡಿಗೆ ಇಟ್ಕೊಂಬಿಡೋಣ. ಇವಾಗ ನೋಡಿ, ಅದೇ ಎಣ್ಣೆಗೆ ನಾವು ಸ್ವಲ್ಪ ಕಾದೈತಲ್ರಿ, ಸ್ವಲ್ಪ ಸಾಸಿವೆ ಹಾಕ್ಕೊಂಬಿಡೋಣ. ಅರ್ಧ ಚಮಚ ಆಗೋಷ್ಟು ಸಾಸಿವೆ ಹಾಕ್ಕೊಂಡು ಅರ್ಧ ಚಮಚ ಹಾಕೋಷ್ಟು ಜೀರಿಗೆ ಹಾಕ್ಕೊಂಡು ನೋಡ್ರಿ. ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂತ ಸಿಡಿಬೇಕು ರೀ. ಅದಾದ ನಂತರ ಸ್ವಲ್ಪ ಹಿಂಗೆ ಹಾಕ್ಕೊಂತೇನೆ ನೋಡಿರಿ. ಇಲ್ಲಿಗೆ ಎಣ್ಣೆಯಾಗ ಹಿಂಗೆ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ್ರಿ. ಹಿಂಗನ್ನು ಹಾಕ್ಕೊಂಡು ಅದಾದ ನಂತರ ಒಂದು ಚಮಚ ಆಗೋಷ್ಟು ಉದ್ದಿನಬೇಳೆ ಹಾಕ್ಕೊಂಡು ನೋಡಿರಿ. ನೀವು ಕಡ್ಡಿಬೇಳೆನೂ ಕೂಡ ಹಾಕ್ಕೋಬೋದು, ನಾವು ಬರೀ ಉದ್ದಿನಬೇಳೆ ಅಷ್ಟು ಹಾಕ್ಕೊಂತೇನೆ ಇಲ್ಲಿ. ಈಗ ಒಂದು ಚಮಚ ಉದ್ದಿನಬೇಳೆ ಹಾಕಿದ್ದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅದು ಉದ್ದಿನಬೇಳೆದು. ಅಲ್ಲಿ ತನಕ ಇದನ್ನ ಫ್ರೈ ಮಾಡ್ಕೊಂಬಿಡೋಣ್ರಿ. ಇವಾಗ ನೋಡಿರಿ, ಕರಿಬೇವು ಹಾಕ್ಕೊಂತೇನೆ ನಾನು. ಆ ಕರಿಬೇವು ಕೂಡ ಎಣ್ಣೆ ಒಳಗೆ ಚಲೋ ಹೊತ್ತಂದ್ರೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಕತ್ರಿ.
ಇವಾಗ ನೋಡಿರಿ, ಈಗ ನಾವು ಮಸಾಲ ರುಬ್ಕೊಂಡು ಇಟ್ಕೊಂಡಿದ್ದೆಲ್ಲ ಅದನ್ನ ಹಾಕ್ಕೊಂಡ್ಬಿಟ್ಟು ನೋಡಿರಿ. ಇಲ್ಲೇ ನಾನೀಗ ಮಸಾಲ ಸಣ್ಣ ಜಾರೊಳಗೆ ಏನು ರುಬ್ಕೊಂಡು ಇಟ್ಕೊಂಡಿದ್ದೆಲ್ಲ ಕೊಬ್ಬರಿ ಹಾಕಿ ಅದನ್ನು ಹಾಕ್ಕೊಂಡು ನೋಡ್ರಿ. ಇಲ್ಲಿಗ ಅದನ್ನು ಹಾಕಿದ ಮ್ಯಾಗ ಸಣ್ಣ ನುರಿಯಾಗ ಇದು ಹಸಿ ಸ್ಮೆಲ್ ಹೋಗ್ಬೇಕು ರೀ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕಾಕೈತಿ. ಇವಾಗ ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡಿರಿ. ನಾನಿಲ್ಲೇ ಉಪ್ಪನ್ನು ಹಾಕಿದ ನಂತರ ಆದಷ್ಟು ಸಣ್ಣ ನುರಿಯಾಗನ ಇದನ್ನ ಹುರ್ಕೋಬೇಕಾಕೈತಿ ನೋಡಿರಿ, ಇಲ್ಲಿಕಂತ ತಳ ಹಿಡಿಯೋ ಚಾನ್ಸಸ್ ಇರ್ತೈತಿ. ಈಗ ನೋಡಿರಿ ಸ್ವಲ್ಪ ಹುರಿದದ್ದು ಆಯ್ತು. ಇವಾಗ ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬಿಟ್ರೆ ಸಾಕ್ರಿ, ಅಷ್ಟು ಹುರ್ಕೋಬೇಕಾಕೈತಿ. ಈಗ ನೋಡಿರಿ ಡ್ರೈ ಡ್ರೈನ ಆಯ್ತು. ಇವಾಗ ಎಲ್ಲನೂ ಚಲೋ ತಂಗೆ ಹುರ್ಕೊಳೋದು ಆಯ್ತು ನೋಡಿರಿ. ಮಸಾಲಾನ ಈಗ ರೆಡಿ ಆತ್ರಿ. ಇವಾಗ ಇದು ಇಷ್ಟು ಹುರ್ಕೋಬೇಕಾಕೈತಿ. ಇವಾಗ ನೋಡಿರಿ ಅನ್ನನ ಮೊದ್ಲೇಕ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು ನಾನು ರೈಸನ್ನು. ಆದಷ್ಟು ಉದುರುದ್ರನ್ನ ಮಾಡಿ ಇಟ್ಕೋಬೇಕು ರೀ, ಅಂದ್ರೆ ಚಿತ್ರಾನ್ನ ಮಸಾಲೆ ಚಿತ್ರಾನ್ನ ಟೇಸ್ಟಿಯಾಗಿ ರುಚಿಯಾಗಿ ಬರ್ತೈತೆ ರೀ. ಅದು ಸ್ವಲ್ಪ ಸಾಫ್ಟಾಗಿದ್ರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ, ಸ್ವಲ್ಪ ಉದುರು ಉದುರಾಗನ ಮಾಡ್ಕೋಬೇಕಾಕೈತೆ ರೀ. ನನ್ನ ಮೊದ್ಲೇಕನ ಅನ್ನನ ಉದುರು ಉದುರು ಮಾಡಿಕೊಂಡು ರೆಡಿ ಮಾಡಿಕೊಂಡು ಸ್ವಲ್ಪ ಆರಿಸ್ಕೊಂಡು ಇಟ್ಕೊಂಡಿದ್ನಿ. ಈಗ ನೋಡಿರಿ ಮಸಾಲಕ್ಕೆ ಅದನ್ನ ಅನ್ನವನ್ನು ಹಾಕಿ ಚಲೋ ಹೊತ್ತಂಗನ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ನೀವು ಇದಕ್ಕೆ ಲಿಂಬೆಯನ್ನು ಕೂಡ ಹಾಕ್ಕೋಬೋದು ರೀ, ಇಲ್ಲಾಂದ್ರೆ ಇದನ್ನು ಇದೇ ರೀತಿಯ ತಿನ್ಬೇಕಂದ್ರೆ ಹಿಂಗನ್ನು ತಿನ್ಬೋದು ನೀವು. ಲಾಸ್ಟಿಗೆ ಬೇಕಾದ್ರೆ ಲಿಂಬೆಯನ್ನು ಹಾಕ್ಕೊಂಡು ಕೂಡ ತಿನ್ಬೋದು ನೋಡಿರಿ. ರೆಡಿ ಆಯ್ತು ನೋಡಿರಿ ಸ್ಪೆಷಲ್ ಆದಂತಹ ಮಸಾಲೆ ಚಿತ್ರಾನ್ನ ಮಿಕ್ಸ್ ಮಾಡ್ಕೊಂಡು ಕೂಡ ಆಯಿತು. ಇವಾಗ ನೋಡಿರಿ ನಾವು ಮೊದ್ಲೇಕೆ ಏನು ಹುರ್ಕೊಂಡು ಇಟ್ಕೊಂಡಿದ್ದೆಲ್ಲ ಗೋಡಂಬಿ ಮತ್ತು ಶೇಂಗಾ ಕಾಳನ್ನು ಇವಾಗ ಹಾಕ್ಕೊಂಬಿಡೋಣ ರೀ. ಇವಾಗ ಹಾಕ್ಕೊಂಡ್ರೆ ಅದು ಸಾಫ್ಟ್ ಆಗೋದಿಲ್ಲ, ಮೆತ್ತಗಾಗೋದಿಲ್ಲ, ಹಂಗೆ ಅವು ಕ್ರಂಚಿಯಾಗಿನ ಇರ್ತಾವೆ. ಹೀಗಾಗಿ ಲಾಸ್ಟಿಗೆ ಹಾಕ್ಕೋಬೇಕಾಕೈತೆ ನೋಡಿರಿ. ಆತು ನೋಡಿರಿ ಶೇಂಗಾ ಕಾಳು ಮತ್ತು ಗೋಡಂಬಿ ಹಾಕಿದ ಮ್ಯಾಗೆ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ರೆಡಿ ಆತು ನೋಡಿರಿ ಸ್ಪೆಷಲ್ ಆದಂತಹ ಮಸಾಲ ಚಿತ್ರಾನ್ನ ಲಂಚ್ ಬಾಕ್ಸಿಗೆ ಅಂಕರು ಸೂಪರ್ ಆಗಿರ್ತೈತಿ ಇದು, ಮತ್ತು ಹೆಲ್ದಿನೂ ಕೂಡ ಹೌದ್ರಿ ಇದು. ನೀವೊಂದು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿರಿ, ಮತ್ತು ಹೆಂಗೆ ಅಂತಂತ ಹೇಳಿರಿ. ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹಾಗೆಯೇ ನನ್ನೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ರೆಸಿಪಿಯೊಂದಿಗೆ ಬರುತ್ತೇನೆ. ಧನ್ಯವಾದ.